ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಸಮಸ್ಯೆ ಮತ್ತು ದೋಷಕ್ಕೆ ಏಲಕ್ಕಿಯಿಂದ ಪರಿಹಾರ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮ್ದು ಯಾವುದೇ ಒಂದು ಸಮಸ್ಯೆ ಆಗಿರಲಿ, ಗುಪ್ತ ಸಮಸ್ಯೆ, ಆರೋಗ್ಯ ಸಮಸ್ಯೆ ಏನೇ ಆಗಿರಲಿ ವೀಕ್ಷಕರೇ, ಅದೆಲ್ಲ ಸಾಲ್ವ್ ಆಗಬೇಕಂದ್ರೆ ವೀಕ್ಷಕರೇ ಕೇವಲ ಏಲಕ್ಕಿಯಿಂದ ಪರಿಹಾರ ಮಾಡಬಹುದು ವೀಕ್ಷಕರೇ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ ವೀಕ್ಷಕರೇ ನಿಮಗೆ ಆರ್ಥಿಕ ಸಮಸ್ಯೆ ಉಂಟಾ ಅಥವಾ ನಿಮಗೆ ಆರೋಗ್ಯ ಸಮಸ್ಯೆ ಆರೋಗ್ಯ ಸಮಸ್ಯೆ ತುಂಬ ಇದೆ ವೀಕ್ಷಕರೇ. ನೀವು ಊಟ ಮಾಡುವಾಗ ವೀಕ್ಷಕರೇ, ಊಟ ಮಾಡುವಾಗ ನೀರು ಕುಡಿಯುವಾಗ ನೀವು ಮೂರು ದಿನ ಏಲಕ್ಕಿ ಬಳಸ್ಕೊಂಡು ಊಟ ಮಾಡಿ ನೀರು ಕುಡಿ ವೀಕ್ಷಕರೇ. ಅಂದರೆ ಊಟ ಮಾಡುವ ವೀಕ್ಷಕರೇ ಏಲಕ್ಕಿಯನ್ನು ಹಾಕಿ ವೀಕ್ಷಕರೇ, ನೀರು ಕುಡಿಯುವಾಗ ವೀಕ್ಷಕರೇ ಏಲಕ್ಕಿ ಹಾಕಿ ನೀರು ಕುಡಿ ವೀಕ್ಷಕರೇ. ಹೌದಾ? ಈ ರೀತಿ ಮೂರು ದಿನ ಮಾಡಿ ವೀಕ್ಷಕರೇ ಸಾಕು, ನಿಮ್ಮದು ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಕುಡಿಯುವ ವೀಕ್ಷಕರೇ ಸಂಪೂರ್ಣ ಮೂರು ದಿವಸದಲ್ಲಿ ನಾಶವಾಗುತ್ತೆ ವೀಕ್ಷಕರೇ. ಹೌದಾ? ಇದು ಕೆಲಸ ಯಾವತ್ತಿನಿಂದ ಮಾಡಬೇಕಂದ್ರೆ ವೀಕ್ಷಕರೇ, ಕೆಲಸ ಮಂಗಳವಾರದಿಂದ ಮಾಡಿ ವೀಕ್ಷಕರೇ. ಮಂಗಳವಾರ, ಬುಧವಾರ, ಗುರುವಾರ ಈ ಮೂರು ದಿನ ಮಾಡಿ ವೀಕ್ಷಕರೆಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ಈ ಕೆಲಸ ಮಾಡುವಾಗ ನೀವು ಊಟ ಸಸ್ಯಾಹಾರಿ ಊಟ ಮಾಡಿ ವೀಕ್ಷಕರೇ, ಮಾಂಸಾಹಾರಿ ಊಟ ಮಾಡಬಾರ್ದು. ಹೌದಾ? ಆ ರೀತಿಯನ್ನು ಮಾಡಿ ವೀಕ್ಷಕರೇ ಸಾಕು, ನಿಮ್ಮ ಆರೋಗ್ಯ ಸಮಸ್ಯೆ ಆರೋಗ್ಯ ಸಮಸ್ಯೆ ತಕ್ಷಣವೇ ನಾಶವಾಗಿ ಹೋಗುತ್ತದೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ double nine double zero eight zero double one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶ್ರಯ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಹೌದಾ, ಮತ್ತು ವ್ಯಾಪಾರ ಅಭಿವೃದ್ಧಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.